6ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ 11ನೇ ಪಾಠ ಭೂಮಿಯ ಸ್ವರೂಪ, ಈ ಪಾಠದ ಅಭ್ಯಾಸವನ್ನು ಬಿಡಿಸೋಣ. ಈಗ ಮೊದಲಿಗೆ ನೋಡಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಭೂಮಿಯ ವಿವಿಧ ಭೂ ಮೇಲ್ಮೈ ಲಕ್ಷಣಗಳನ್ನು ಭೂಸ್ವರೂಪ ಎಂದು ಕರೆಯುವರು. ಏನಂತ ಕರೀತಾರೆ? ಭೂಸ್ವರೂಪ ಎಂದು ಕರೆಯುವರು. ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ಶಿಖರ ಎನ್ನುವರು. ಏನಂತ ಕರೀತಾರೆ? ಶಿಖರ ಎನ್ನುವರು. ಹಿಮಾಲಯ ಪರ್ವತಕ್ಕೆ ಮಡಿಕೆ ಪರ್ವತ ವಿಧದ ಪರ್ವತಕ್ಕೆ ಉದಾಹರಣೆಯಾಗಿದೆ. ಯಾವ ಪರ್ವತಕ್ಕೆ ಉದಾಹರಣೆಯಾಗಿದೆ? ಮಡಿಕೆ ಪರ್ವತಕ್ಕೆ ಇದು ಉದಾಹರಣೆಯಾಗಿದೆ. ಮರುಭೂಮಿಯಲ್ಲಿ ಅಂತರ್ಜಲವು ಚಿಲುಮೆಯ ರೂಪದಲ್ಲಿ ಹೊರಬರುವುದನ್ನು ಏನಂತಾರೆ? ಓಯಸಿಸ್ ಎನ್ನುವರು. ಏನಂತ ಕರೀತಾರೆ? ಓಯಸಿಸ್ ಎನ್ನುವರು. ಇನ್ನು ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದ ಪ್ರದೇಶವನ್ನು ಮೈದಾನ ಎಂದು ಕರೆಯುವರು. ಮೈದಾನ ಅಂತ ಕರೀತಾರೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಂದಿದ್ದಾರೆ. ಇಲ್ಲಿ ನೋಡಿ, ನಿಮ್ಮ ಹೊಸ ಪುಸ್ತಕದಲ್ಲಿ ಮೊದಲನೇ ಪ್ರಶ್ನೆ ಯಾವುದು? ಪರ್ವತಗಳೆಂದರೇನು? ಇದು ಮೊದಲನೇ ಪ್ರಶ್ನೆ. ಇಲ್ಲಿ ಒಂದು ಎಕ್ಸ್ಟ್ರಾ ಪ್ರಶ್ನೆ ಕೊಟ್ಟಿದ್ದಾರೆ, ಭೂಸ್ವರೂಪಗಳೆಂದರೇನು? ಭೂಮಿಯ ಮೇಲಿನ ವಿವಿಧ ಲಕ್ಷಣಗಳನ್ನು ಭೂಸ್ವರೂಪಗಳೆನ್ನುವರು. ನಿಮ್ಮ ಒಂದನೇ ಬಿಟ್ಟ ಸ್ಥಳದಲ್ಲಿ ಕೂಡ ಬಂದಿದೆ ಅದು, ಆದ ಕಾರಣ ಇದನ್ನು ಕೈ ಬಿಟ್ಟಿದ್ದಾರೆ ಅಂದಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಲಿ. ಒಂದನೇದ್ದು ಹೊಸ ಪುಸ್ತಕದಲ್ಲಿ ಪರ್ವತಗಳೆಂದರೇನು, ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಇದು ಎರಡನೇದ್ದು, ಇದು ಮೂರನೇದ್ದು, ಹೀಗೆ. ಪರ್ವತಗಳೆಂದರೇನು? ಸುತ್ತಲಿನ ಪ್ರದೇಶಗಳಿಗಿಂತ ಆಗಬೇಕಿದು, ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರದ ಪ್ರದೇಶಗಳಿಗೆ ಪರ್ವತಗಳು ಎಂದು ಕರೆಯುವರು. ಇನ್ನು ಪರ್ವತ ಶ್ರೇಣಿ ಅಂದ್ರೇನು? ಹಲವು ಪರ್ವತಗಳ ಸಾಲನ್ನ ಪರ್ವತ ಶ್ರೇಣಿ ಎನ್ನುವರು. ಹಲವು ಪರ್ವತಗಳ ಸಾಲನ್ನ ಪರ್ವತ ಶ್ರೇಣಿ ಎನ್ನುವರು. ಇನ್ನು ಪ್ರಸ್ಥಭೂಮಿ ಅಂದ್ರೇನು? ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದ ಪ್ರದೇಶವೇ ಪ್ರಸ್ಥಭೂಮಿ. ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದ ಪ್ರದೇಶವೇ ಪ್ರಸ್ಥಭೂಮಿ. ಇನ್ನು ಪ್ರಪಂಚದ ಅತಿ ಎತ್ತರವಾದ ಪ್ರಸ್ಥಭೂಮಿ ಯಾವುದು ಅಂತ ಕೇಳಿದ್ದಾರೆ. ಪ್ರಪಂಚದ ಅತಿ ಎತ್ತರವಾದ ಪ್ರಸ್ಥಭೂಮಿ ಯಾವುದು? ನೋಡಿ, ಇವೆಲ್ಲ ಈಗ ನಾಲ್ಕನೇ ಪ್ರಶ್ನೆ ಇದು ನಿಮ್ಮದು. ಇದು ನಾಲ್ಕನೇ ಪ್ರಶ್ನೆ. ಪ್ರಪಂಚದ ಅತಿ ಎತ್ತರವಾದ ಪ್ರಸ್ಥಭೂಮಿ ಯಾವುದು? ಟಿಬೇಟಿನ ಪ್ರಸ್ಥಭೂಮಿ, ಟಿಬೇಟಿನ ಪ್ರಸ್ಥಭೂಮಿ. ಇನ್ನು ಐದನೇ ಪ್ರಶ್ನೆ, ಮೈದಾನಗಳೆಂದರೇನು? ವಿಶಾಲವಾದ ಸಮತಟ್ಟಾದ ಭೂಭಾಗವೇ ಮೈದಾನ. ವಿಶಾಲವಾದ ಸಮತಟ್ಟಾದ ಭೂಭಾಗವೇ ಮೈದಾನ. ಮರುಭೂಮಿ ಎಂದರೇನು? ಬಹಳ ವಿಸ್ತಾರವಾದ ಶುಷ್ಕ ಪ್ರದೇಶವೇ ಮರುಭೂಮಿ. ನೆನಪಿಡಿ, ಶುಷ್ಕ ಪ್ರದೇಶ ಅನ್ನುವಂಥ ಶಬ್ದ ತುಂಬ ಇಂಪಾರ್ಟೆಂಟ್ ಇಲ್ಲಿ. ಬಹಳ ವಿಸ್ತಾರವಾದ ಶುಷ್ಕ ಪ್ರದೇಶವೇ ಮರುಭೂಮಿ. ಭಾರತಕ್ಕೆ ಸೇರಿದ ಯಾವುದಾದರೂ ದ್ವೀಪದ ಹೆಸರು ತಿಳಿಸಿ.
ನೋಡಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ. ಸ್ವಾಭಾವಿಕ ಪ್ರದೇಶಗಳೆಂದರೇನು? ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭೂಪ್ರದೇಶವೇ ಸ್ವಾಭಾವಿಕ ಪ್ರದೇಶಗಳು. ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭೂಪ್ರದೇಶವೇ ಸ್ವಾಭಾವಿಕ ಪ್ರದೇಶಗಳು. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದೆವು. ಇದೇ ರೀತಿ ಮತ್ತೆ ಮುಂದಿನ ಪಾಠ, ಪದ್ಯ, ಗದ್ಯ ಎಲ್ಲವನ್ನು ನೋಡೋಣ. ನಾವು ಮಾಡುವ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳನ್ನು, ಪಾಠಗಳನ್ನು ತಪ್ಪದೇ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲರಿಗೂ ವಂದನೆಗಳು.